ಜಿಲ್ಲಾ ಆಡಳಿತದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಪ್ರಮುಖ ಪಾತ್ರ ವಹಿಸುವುದಂಥ ಆರೋಗ್ಯ ಇಲಾಖೆದೊಂದು ಸುದ್ದಿ ತೊಗೊಂಬಂದ ನೋಡ್ರಿ. ಆರೋಗ್ಯ ಇಲಾಖೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿಯೇ ಹೆಚ್ಚು ಹಣ ಖರ್ಚು ಮಾಡುವಂಥ ಇಲಾಖೆ. ಯಾಕಂದ್ರೆ ಅದು ನಿಂದ್ರಸಾಕ ಬರಂಗಿಲ್ಲ, ಔಷಧಗಳು ಸರಬರಾಜು ಮಾಡಬೇಕು, ತಕ್ಷಣ ಸಲೈನ್ ಹಚ್ಚಬೇಕು, ಪೇಷಂಟ್ಗಳಿಗೆ ಬೆಡ್ ಕೊಡಬೇಕು. ಅದು ಅನುದಾನ ಬರ್ತೈತಿ ಅದು ಬರ್ತೈತಿ ಅಂತಿಲ್ಲ, ಅನುದಾನ ರಿಸರ್ವ್ ಇರ್ತೈತಿ. ಅದರ ಸಲುವಾಗಿ ಬೆಳಗಾವಿ ಜಿಲ್ಲೆ ಮತ್ತು ಧಾರವಾಡದಾಗ ಈ ಇಬ್ಬರು ಡಿ.ಏಚ್.ಓಗಳನ್ನ ಮೊದಲು ಕರ್ನಾಟಕ ರಾಜ್ಯದಿಂದ ಹೊರಗೆ ಹಾಕಬೇಕು. ಯಾಕೆ ಕಾಕ ಬೆಳಗಾವಿ ಮತ್ತು ಧಾರವಾಡ ಡಿ.ಏಚ್.ಓಗಳನ್ನ ಹೊರಗೆ ಹಾಕಬೇಕಂತೀರಿ? ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಯಾವ ರೀತಿ ಅವಾಂತರಗಳ ನಡೆದು, ಯಾವ ರೀತಿಯ ದಾಖಲೆಗಳ ಸಮೇತ ಇವತ್ತು ಫೈಲ್ಗಳು ತಗೊಂಡು ಇವತ್ತು ಕಾಕೋತ ಕೂತಾರೆ ಕೆಲವರು ಹಿತಚಿಂತಕರು. ಈಗ ಸಂಪೂರ್ಣ ಜವಾಬ್ದಾರಿ ಈಗ ಬೆಳಗಾವಿಯಿಂದ ಸತೀಶ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೊಟ್ಟ ಮೊದಲ ಬೆಳಗಾವಿ ಡಿ.ಎಚ್.ಒನ ಹೊರಗೆ ಹಾಕಬೇಕು. ಧಾರವಾಡದಲ್ಲಿ ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್ ಮತ್ತು ವಿನಯ್ ಕುಲಕರ್ಣಿ ಬಹಳ ಮುತುವರ್ಜಿ ವಹಿಸಿ ಧಾರವಾಡ ಡಿ.ಎಚ್.ಒನ ಮೊದಲು ಕರ್ನಾಟಕ ರಾಜ್ಯದಿಂದ ಹೊರಗೆ ಹಾಕಬೇಕು. ಅವರಿಗೆ ಬಹಳ ಬಲಿಷ್ಠ ಜನರ ಬೆಂಬಲ ತೆಗೆದುಕೊಂಡು ಅವರು ಅಧಿಕಾರದಾಗ ಮುಂದುವರಿಯಾಕತ್ತಾರ. ಅಧಿಕಾರದಾಗ ಮುಂದುವರೆದ್ರೆ ಡಿ.ಎಚ್.ಒದ ಒಂದು ಮೊಬೈಲ್ ಸಂಖ್ಯೆ ಇರ್ತೈತ್ರಿ. ಯಾವುದೇ ಏನೋ ಪರಿಸ್ಥಿತಿಯಲ್ಲಿಯೂ ಯಾರೋ ಫೋನ್ ಮಾಡಿದರೂ ಸಹಿತ ಆ ಫೋನಿಗೆ ಸ್ಪಂದಿಸಬೇಕು. ಆದರೆ ಬೆಳಗಾವಿ ಡಿ.ಎಚ್.ಒ ಮಾತ್ರ ಯಾವಾಗಲೂ ಯಾರ್ದು ಫೋನ್ ಎಬ್ಸೋದಿಲ್ಲ ರೀ. ಭಾಳ ದೊಡ್ಡ ಮಹಾಶಯ ಆ ವ್ಯಕ್ತಿ, ಆ ಯಾರ ಬೆಂಬಲದಿಂದ ಇಲ್ಲಿ ಅಧಿಕಾರ ಸ್ಥಾನ ಹಿಡ್ಕೊಂಡಾನ ಅನ್ನೋದು ನೋಡ್ಬೇಕ್ರಲ್ಲ. ಈಗ ಆ ಡಿ.ಎಚ್.ಒನ ಮೊದಲ ಬೆಳಗಾವಿಯಿಂದ ಹೊರಗೆ ಹಾಕಬೇಕು, ಧಾರವಾಡ ಡಿ.ಎಚ್.ಒನ ಮೊದಲ ಅಲ್ಲಿಂದ ಹೊರಗೆ ಹಾಕಬೇಕು. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಹೊಸಾದ ಬತ್ತು, ಅಧಿಕಾರಿಗಳು ಬೇರೆ ಬಿಟ್ಟಾರ. ಇದೇ ಸಬ್ ರಿಜಿಸ್ಟರ್ ಆಫೀಸು ಸಹಿತ ಚೆನ್ನಮ್ಮ ನಗರದಾಗ ಹಾಕ್ಯಾರ. ಆ ಚೆನ್ನಮ್ಮ ನಗರದ ಆಫೀಸ್ನಲ್ಲಿ ಎರಡು ದೂರ ಹೋಗ್ಬೇಕ್ರಿ ಜನ ನೋಂದಣಿ ಮಾಡ್ಬೇಕಾರ, ಆಸ್ತಿ ಖರೀದಿ ಮಾಡ್ಬೇಕಾರ. ಆ ಶಾಸಕ ಮಹಾಶಯ ಬೆಳಗಾವಿ ಈಗಾಗಲೇ ಸತೀಶ್ ಜಾರಕಿಹೊಳಿ ವಾಗ್ದಾಳಿ ಮಾಡ್ಯಾರ, ಕಡಕೆ ಎಚ್ಚರಿಕೆ ಕೊಟ್ಟಾರ. ಯಾವ್ಯಾವ ಅಧಿಕಾರಿಗಳು ಯಾರ್ಯಾರ ಬಾಲಂಗೋಶಿಯಾಗಿ ಕೆಲಸ ಮಾಡ್ಯಾರಿ. ಈಗ ಅದು ಆಟ ನಡೆಯುವುದಿಲ್ಲ. ಜನರಿಗೆ ಸರಳ ಮತ್ತು ಸುರಳಿತವಾದ ವ್ಯವಸ್ಥೆ ಸಿಗಬೇಕು, ಆ ಕಚೇರಿ ಸರಳವಾಗಿ ಸಿಗಬೇಕು. ಇವರ ಭೂ ಹಗರಣಗಳನ್ನು ಸಹಿತ ಈಗ ಎತ್ತಿ ಹಿಡಿಯುವ ಸಲುವಾಗಿ ಸತೀಶ್ ಜಾರಕಿಹೊಳಿ ಒಂದು ಫೈಲ್ ತಯಾರು ಮಾಡ್ಯಾರ. ಅದರಲ್ಲಿ ಮೊಟ್ಟ ಮೊದಲ ಆರೋಗ್ಯ ಇಲಾಖೆಯ ಡಿ.ಎಚ್.ಒ, ಆರೋಗ್ಯ ಇಲಾಖೆಯ ಡಿ.ಎಚ್.ಒ ಈಗಾಗಲೇ ಮತ್ತಲ್ಲೇ ತಳ ಊರು ಸಲುವಾಗಿ ಯಾರ್ಯಾರನ್ನೋ ಕರೆಸಿ ಕರೆಸಿ ತನ್ನ ಹಿಂಬಾಲಕರನ್ನಲ್ಲಿ ಕಳಿಸಿ ಸಚಿವರ ಮುಂದೆ ಒತ್ತಡ ಹೇರಾಕತ್ತಾನ. ಭಾಳ ಚಲೋ ಕೆಲಸ ಮಾಡತ್ತಾರ್ರಿ, ಅವ್ರನ್ನ ಮುಂದುವರೆಸ್ರಿ ಅಂತೇಳಿ. ಆದ್ರೆ ಸತೀಶ ಜಾರಕಿಹೊಳಿ ದಾಖಲೆ ಸಮೇತ ಈಗ ಮನವರಿಕೆ ಮಾಡ್ಕೊಂಡಾರ. ಮೊದಲು ಬೆಳಗಾವಿ ಡಿ.ಎಚ್.ಒನ ಹೊರಗೆ ಹಾಕ್ತಾರ, ಧಾರವಾಡ ಡಿ.ಎಚ್.ಒನ ಸಂತೋಷ ಲಾಡ ಭಾಳ ಪ್ರಾಮಾಣಿಕ ವ್ಯಕ್ತಿ, ಯಾವುದೇ ಒಂದು ರೂಪಾಯಿ ತಿನ್ನಲಾರದಂಥ ವ್ಯಕ್ತಿ, ಸಾವಿರಾರು ಕೋಟಿ ಸರ್ದಾರ್ ಸಂತೋಷ ಲಾಡ ಸಾಮಾಜಿಕ ಚಟುವಟಿಕೆಯಿಂದ ಬಂದವ. ಅವನು ಏನಾದರೂ ಆರೋಗ್ಯ ಇಲಾಖೆಯಲ್ಲಿ ಅನಾನುಕೂಲತೆ ಆದ್ರೆ ಕೈದಿಂದ ದುಡ್ಡು ಕೊಟ್ಟು ಕಣ್ಣೀರು ಹರಿಸುವಂಥ ಸಂತೋಷ ಲಾಡ. ಈಗ ಅಲ್ಲಿ ವಿನಯ್ ಕುಲಕರ್ಣಿ ಸಹಿತ ತಯಾರಾಗಿ ನಿಂತಾರ. ಸರ್ಜರಿ ಮಾಡಬೇಕು ಮೊದಲು. ಧಾರವಾಡದಲ್ಲಿಯೂ ಬಹಳಷ್ಟು ದಿನಗಳಿಂದ ಬೇರೆ ಬಿಟ್ಟಾರ, ಅಲ್ಲಿಯೂ ಅವ್ಯವಸ್ಥೆಯ ಅಗರ ಆಗೈತಿ. ಅಲ್ಲಿ ಪ್ರತಿ ಇಲಾಖೆ ಅಧಿಕಾರಿಗಳನ್ನ ಹೊರಗೆ ಹಾಕಬೇಕು. ಈ ಎಲ್ಲ ಕಡೆ ಇಂಥ ಅವಾಂತರಗಳು ಅದು ಅಂದ್ರೆ ಹೊಸ ಸರ್ಕಾರ ಬಂದ ಮೇಲೆ, ಹೊಸ ಮಂತ್ರಿಗಳು ಬಂದ ಮೇಲೆ ಮೊದಲು ಸರ್ಜರಿ ಅದನ್ನು ಮಾಡ್ಬೇಕ್ರಿ. ಯಾಕಂದ್ರೆ ಅವರು ಮೊದಲು ಹಳಿ ಮಂದಿದ ಮಾತು ಕೇಳ್ಕೊತ ಕೇಳ್ಕೊತ ಜನರನ್ನು ಯಮಾರಿಸುವಂಥ ಕೆಲಸ ಮಾಡ್ತಾರೆ. ಈ ಎರಡು ಡಿ.ಏಚ್.ಓಗಳನ್ನ ಯಾವಾಗ ಹೊರಗೆ ಹಾಕ್ತೀರಿ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್, ಸಂತೋಷ್ ಲಾಡ್ ಮತ್ತು ವಿನಯ್ ಕುಲಕರ್ಣಿ ಅವರೇ? ಧಾರವಾಡದ ಡಿ.ಎಚ್.ಓ ಬೆಳಗಾವಿಯ ಒಬ್ಬ ಪ್ರಭಾವಿ ಶಾಸಕರ ಬೆಂಬಲದಿಂದ ಇಲ್ಲೇ ಮುಂದುವರಿಯುವ ಸಲುವಾಗಿ ಮತ್ತೆ ಶತಪ್ರಯತ್ನ ಮಾಡಾಕತ್ತಾರ. ಆದ್ರೆ ಆ ಬೆಳಗಾವಿಯ ಶಾಸಕರು ಬಹಳ ಮುಗ್ಧರದಾರ, ಒಳ್ಳೆಯವರದಾರ. ಬಹಳ ನಾವು ಅವ್ರ ಬಗ್ಗೆ ಅನೇಕ ವಿಡಿಯೋಗಳನ್ನ ಮಾಡಿದ್ದೀವಿ. ಅವ್ರ ಹೆಸರು ಹೇಳೋದಿಲ್ಲ. ಕೊನೆಗೆ ಅವರು ಮತ್ತೆ ಅವ್ರ ಸಲುವಾಗಿ ಪ್ರಯತ್ನ ಮಾಡಿದ್ರೆ ಅವ್ರ ಹೆಸರು ಮಾತ್ರ ಹೇಳಿ ಬಹಿರಂಗಗೊಳಿಸೋದು ನಂಬರ್ 1 ಚಾನಲ್ ಆಶಯ. ಈಗ ತಕ್ಷಣ ಮಹಾನಗರ ಪಾಲಿಕೆಯಲ್ಲಿ ಏನೇನು ನಡೆದೈತೆ ಅನ್ನೋದು ಮೀಟಿಂಗ್ ಮಾಡಾಕತ್ತಾರ ಸತೀಶ್ ಜಾರಕಿಹೊಳಿ. ಆಮೇಲೆ ಬೂಡಾದ ತಗೋತಾರೆ, ಆಮೇಲೆ ಆರೋಗ್ಯದ ತಗೋತಾರೆ, ಆಮೇಲೆ ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಅಧಿಕಾರಿಗಳು ಮೀಟಿಂಗ್ ತಗೋತಾರೆ. ಯಾವ ರೀತಿ ಅಲ್ಲಿ ಅವಾಂತರಗಳು ಆಗ್ಯಾವ, ಇವ್ರನ್ನ ಎಲ್ಲರನ್ನು ಬೆಳಗಾವಿ ಜಿಲ್ಲಾ ಬಿಡಿಸಬೇಕು. ಸಂತೋಷ್ ಲಾಡ್, ವಿನಯ್ ಕುಲಕರ್ಣಿ ಧಾರವಾಡದ ಅಧಿಕಾರಿಗಳನ್ನ ಬೆಳಗಾವಿ ಜಿಲ್ಲಾಲ್ಲಿ ಧಾರವಾಡದಿಂದ ಹೊರಗೆ ಹಾಕಬೇಕು. ಅದರಲ್ಲಿ ಪ್ರಮುಖ ಖಾತೆ ಆರೋಗ್ಯ ಇಲಾಖೆ. ಇಬ್ಬರು ಡಿ.ಎಚ್.ಓಗಳು ಸರ್ಕಾರಕ್ಕೆ ಕಪ್ಪು ಮಸಿ ಬಳಿಯುವಂಥ, ಸರ್ಕಾರದ ಹೆಸರುಗಳನ್ನು ಕೆಡಿಸುವಂಥ, ಸರ್ಕಾರದ ಜನಪ್ರತಿನಿಧಿಗಳ, ಶಾಸಕರ, ಮಂತ್ರಿಗಳ ಹೆಸರು ಸಹಿತ ಕೆಡಿಸ್ತಾರೆ. ಅವರು ಏನು ಮಾಡ್ತಾರಂದ್ರೆ, ಎಷ್ಟೋ ಸಾರಿ ನೀವು ಒಂದು ಸಾರಿ ಬೆಳಗಾವಿ ಡಿ.ಎಚ್.ಓಗೆ ಫೋನ್ ಹಚ್ಚಿ ನೋಡ್ರಿ, ಫೋನ್ ಎಬ್ಸೋದಿಲ್ಲ ಪುಣ್ಯಾತ್ಮ. ಹಂಗಾದ್ರೆ ಜನರ ಸಮಸ್ಯೆ ಏನು ಆಲನೆ ಮಾಡ್ತಾನೆ ರೀ? ಹಂಗಾದ್ರೆ ಸತೀಶ್ ಜಾರಕಿಹೊಳಿ ಅವರೇ, ನಿಮಗೆ ಭಾಳ ದೊಡ್ಡ ಜವಾಬ್ದಾರಿ ಐತಿ. ತಕ್ಷಣ ಈ ಡಿ.ಎಚ್.ಒನ ಹೊರಗೆ ಹಾಕಿರ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾರೆ. ಅವರವರವರ ಕಡೆಯಿಂದನ ಅಲಿಗೇಷನ್ ಮಾಡಿಸೋದು, ಆ ಅಲಿಗೇಷನ್ಗಳನ್ನ ತಂದು ತನ್ನ ಮುಂದೆ ತರೋದು, ಅದನ್ನು ಇತ್ಯರ್ಥ ಮಾಡೋದು ಸಲುವಾಗಿ ಮಧ್ಯವರ್ತಿಗಳನ್ನ ತಯಾರು ಮಾಡುವಂಥ ಇಂಥ ಅಧಿಕಾರಿಗಳನ್ನ ಹೊರಗೆ ಹಾಕಲೇಬೇಕಲ್ರಿ. ಹಾಗಾದ್ರೆ ಯಾವ ದಿಸೆಯಲ್ಲಿ ಸತೀಶ್ ಜಾರಕಿಹೊಳಿ ಶಸ್ತ್ರಚಿಕಿತ್ಸೆ ಆಪರೇಷನ್ ಬ್ಲೂ ಡೈಮಂಡ್ ರಾಕೆಟ್ ಮುಖಾಂತರ ಬೆಳಗಾವಿಯಲ್ಲಿ ಮತ್ತು ಧಾರವಾಡದಲ್ಲಿ ಸಂತೋಷ್ ಲಾಡ್ ಮತ್ತು ವಿನಯ್ ಕುಲಕರ್ಣಿ ಶಸ್ತ್ರಚಿಕಿತ್ಸೆಗೆ ತಯಾರಾಗ್ತೀರಿ? ಹೊರಗೆ ಹಾಕಬೇಕು. ಹೆಸರು ಕೆಡ್ಸಾಕತ್ತಾರ, ಇವ್ರನ್ನ ಹೊರಗೆ ಹಾಕಿದ್ರೆ ಮತ್ತು ಇವ್ರನ್ನ ಇಲ್ಲಿ ತಗೋಬಾರದು. ಇದೇ ಕನ್ನಡ ನಂಬರ್ 1 ಕಾಕನ ಕಡಕ ಜವಾರಿ ಚಾನಲ್, ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಹಂಗಾರ ಮತ್ತೊಂದು ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.